ನಟ ದಿಗಂತ್ ಅವರು ನಿಲ್ಲ ಅಂತಲೇ ಇರ್ಬೋದು. ನಟ ದಿಗಂತ್ ಅವ್ರಿಗೆ ಹಂಗಾರೆ ಆಗಿದ್ದು ಏನು, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಟ ದಿಗಂತ್ ಅವರು ಕನ್ನಡ ಚಿತ್ರರಂಗ ಕಂಡಂಥ ಸೂಪರ್ ಸ್ಟಾರ್ ಮತ್ತು ಗಾಳಿಪಟ ನಾಯಕ ಮತ್ತು ಮುಂಗಾರು ಮಳೆ ನಾಯಕ ಅಂತಲೇ ಹೇಳ್ಬೋದು. ಇಂಥ ಅದ್ಭುತವಾದಂಥ ಗಣೇಶ್ ಅವರ ಜೊತೆ ಅತಿ ಹೆಚ್ಚಾಗಿ ಕಾಣಿಸ್ಕೊಳ್ತಿದ್ದಂಥ ಈ ನಟ ಕಣ್ಣಿಗೆ ತೀವ್ರವಾದ ಪೆಟ್ಟನ್ನು ಕೂಡ ಮಾಡಿಕೊಡ್ತಾರೆ. ತದನಂತರ ಅವಕಾಶಗಳ ಕೊರತೆಯೂ ಕೂಡ ಉಂಟಾಗುತ್ತೆ. ತದನಂತರ ಐಂದ್ರಿತಾ ಜೊತೆ ಮದುವೆಯೂ ಸಹ ಆಗಿ ಲೈಫಲ್ಲಿ ಕೂಡ ಸೆಟಲ್ ಕೂಡ ಆಗ್ತಾರೆ. ಸದ್ಯ ಇದೆಲ್ಲ ಅದರ ಒಂದು ಬೆನ್ನಲ್ಲ ಚಿತ್ರರಂಗದಲ್ಲಿ ನೀವು ಇತ್ತೀಚೆಗೆ ನೋಡಿರ್ಬೋದು, ದಿಗಂತ್ ಅವರ ಸಿನಿಮಾಗಳು ಎಲ್ಲೂ ಸಹ ಬರ್ತಿಲ್ಲ. ಸುಮಾರು 10 ವರ್ಷಗಳೇ ಆಗಿ ಹೋಯ್ತು ಅಂತ ಹೇಳ್ಬೋದು. ಮಧ್ಯದಲ್ಲಿ ಒಂದು ಸಿನಿಮಾ ಬಂತು, ಅದೊಂದು ಬಿಟ್ಟರೆ ಇನ್ನು ಯಾವ ಸಿನಿಮಾದಲ್ಲೂ ಕೂಡ ಅವ್ರದ್ದು ಬರಲಿಲ್ಲ ಅಂತ ಹೇಳಿದ್ರು. ಹ್ಯಾಪಿ ನ್ಯೂ ಇಯರ್ ಎಂಬ ಸಿನಿಮಾ ಒಂದು ಬಂದಿದ್ದು ಬಿಟ್ಟರೆ ಮತ್ತು ಯಾವ ಸಿನಿಮಾದಲ್ಲೂ ದಿಗಂತ್ ಅವರು ಕಾಣಿಸ್ಕೊಳ್ಳೇ ಇಲ್ಲ. ಬರೋಬ್ಬರಿ 10 ವರ್ಷದಲ್ಲಿ ಕೇವಲ ಒಂದು ಸಿನಿಮಾದಲ್ಲಿ ಅಭಿನಯ ಮಾಡಿದ್ದಾರೆ ಅಂದರೆ ನೀವು ಅರ್ಥ ಮಾಡ್ಕೋಬೋದು. ಸ್ವಂತ ಸ್ವಂತ ಉದ್ಯಮಗಳನ್ನು, ರೆಸಾರ್ಟ್ಗಳನ್ನು, ಹೋಟೆಲ್ಗಳನ್ನು ಮತ್ತು ಪಬ್ಗಳನ್ನು ನಿರ್ಮಾಣ ಮಾಡಿಕೊಂಡು ಅದನ್ನೇ ನೋಡ್ಕೊಳ್ತಿದ್ದಾರೆ ಎಂಬ ಮಾಹಿತಿ ಇರುವಂಥದ್ದು. ದಿಗಂತ್ ಅವ್ರಿಗೆ ಸಿನಿಮಾಗಳಲ್ಲಿ ಅವಕಾಶಗಳು ಕೂಡ ಸಿಗಲಿಲ್ಲ. ನೋಡೋಕ್ಕೆ ಕೂಡ ದೂದ್ಪೇಡ ನಾಯಕ ಎಂಬಂತೆ ಕಂಡರೂ ಸಹ ದಿಗಂತ್ ಅವ್ರಿಗೆ ಅವಕಾಶಗಳ ಕೊರತೆ ತುಂಬ ಜಾಸ್ತಿನೇ ಇತ್ತು ಅಂತ ಹೇಳಲಾಗುತ್ತೆ. ಇದೇ ಕಾರಣಕ್ಕಾಗಿ ನಟ ದಿಗಂತ್ ಅವ್ರಿಗೆ ಅವಕಾಶಗಳಿಲ್ಲದೆ ಚಿತ್ರರಂಗದಿಂದ ಇನ್ನು.